ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ದಿನದ ಹಿಂದೆ ಸಿ ಎ ಜಿ ರಿಪೋರ್ಟ್, ಅಂದ್ರೆ ಕಾಂಪ್ಟ್ರೋಲರ್ ಆಡಿಟ್ ಜನರಲ್ ರಿಪೋರ್ಟ್ ಅಂತ ಇರುತ್ತೆ. ಇದು constitutional, one of the constitutional bodies where it gives, ಅಂದ್ರೆ ನಿಮ್ಗೆ ನಮ್ಮ ರಾಜ್ಯದ ಅಥವಾ ದೇಶದ ಆ, ಆರ್ಥಿಕ ಸ್ಥಿತಿ ಬಗ್ಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ, ಎಷ್ಟು ಖರ್ಚಾಗಿದೆ, ಎಷ್ಟು ನಮ್ಮ ರಾಜ್ಯ ಅಥವಾ ದೇಶ ಸಾಲದಲ್ಲಿದೆ ಅಂತ ಹೇಳ್ಬಿಟ್ಟು ಒಂದು ಏಜೆನ್ಸಿ ಇದು ನಿಮ್ಮ ಮಾಹಿತಿಗಾಗಿ. So C A G report ಕೊಟ್ಟಿದೆ, ನಮ್ಮ ರಾಜ್ಯ ಅಂದ್ರೆ Karnataka ದಲ್ಲಿ ಅರವತ್ತೈದು ಸಾವಿರ ಕೋಟಿ ಸಾಲ ಆಗಿದೆ ಈ ವರ್ಷ, ಅಂದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ. ಸೊ ಇಪ್ಪತ್ತ ಎರಡು ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ ಸಾಲ ಆಗಿತ್ತು. ಈ ವರ್ಷ ಮೂವತ್ತೇಳು ಸಾವಿರ ಕೋಟಿ ಸಾಲ ಜಾಸ್ತಿ ಆಗಿದೆ. ಫಿಸಿಕಲ್ ಡೆಪಾಸಿಟ್ ತಗೊಂಡ್ಬಿಟ್ರೆ, ಡೆಫಿಸಿಟ್ ತಗೊಂಡ್ಬಿಟ್ರೆ ನಿಮ್ಗೆ ನಲ್ವತ್ತಾರು ಸಾವಿರ ಆ, ಕೋಟಿ fiscal deposit twenty two twenty three ಅಲ್ಲಿ ಇತ್ತು. ಈಗ twenty twenty three twenty four ಅಲ್ಲಿ sixty three thousand crores fiscal deficit ಆಗಿದೆ. ಇದು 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 ಯಾಕೆ ಅಂತಂದ್ರೆ ಇದೆಲ್ಲ ಏನು ಐದು ಗ್ಯಾರಂಟೀಸ್ ಗಳನ್ನ ಕೊಟ್ಟಿದ್ರಲ್ಲ ರಾಜ್ಯ ಸರ್ಕಾರ, ಇದನ್ನೆಲ್ಲ ಅದನ್ನ ಆ ಗ್ಯಾರಂಟೀಸ್ ಸಲುವಾಗಿ ಹಾಕಿದೆ ಅಂತ ಹೇಳ್ಬಿಟ್ಟು S A G C A G report ಅನ್ನ ಕೊಟ್ಟಿದೆ. ಇಲ್ಲಿ ಯಾವುದೂ ಒಂದು ಡೆವಲಪ್ಮೆಂಟ್ ಆಗಿಲ್ಲ, ಒಂದು ಕಿಲೋಮೀಟರ್ ರೋಡ್ ಡೆವಲಪ್ಮೆಂಟ್ ಆಗಿಲ್ಲ ಆ, ನಮ್ಮ Karnataka ದಲ್ಲಿ. ಆಮೇಲೆ ಐದು ಸಾವಿರದ ಐನೂರಕ್ಕಿಂತ ಜಾಸ್ತಿ ಫಂಡ್ಸ್ ಕಡಿಮೆ ಬಿದ್ದಿದೆ. ಯಾಕೆ ಅಂತಂದ್ರೆ ಇದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಥವಾ ರಾಜ್ಯದ ಡೆವಲಪ್ಮೆಂಟ್ ಸಲುವಾಗಿ ಇನ್ನೂ ಕಡಿಮೆ ಬಿದ್ದಿದೆ ಅಂತ ಹೇಳ್ಬಿಟ್ಟು ಕೆಲವೊಂದು ಕಡೆ ಎಕ್ಸ್ಟ್ರಾ ಯೂಸ್ ಮಾಡಿದ್ದಾರೆ. ಎರಡ್ ಸಾವಿರದ ಎರಡ್ನೂರ ಐವತ್ತು ಕೋಟಿ ಎಲ್ಲಿ ಯೂಸ್ ಮಾಡಬಾರ್ದಾಗಿತ್ತು ಅದನ್ನ ಜಾಸ್ತಿ ಕ- ಮ, ಕ್ರಮ ಕ್ರಮೇಣದಲ್ಲಿ ಅದನ್ನ ಉಪಯೋಗ ಪಡಿಸ್ಕೊಂಡಿದ್ದಾರೆ. ಸೊ ಇಲ್ಲಿ ಬಹಳಷ್ಟು ಕೊಂದು ಕೊರತೆಗಳಿದಾವೆ. ಇದು ಸಿ ಎ ಜಿ ರಿಪೋರ್ಟ್ ಒಂದು ಕನ್ನಡಿಯನ್ನ ತೋರಿಸಿದೆ ನಮ್ಮ ರಾಜ್ಯದ ಎಲ್ಲಾ ಜನತೆಗೆ. ಎಲ್ಲರೂ ಈ ಸಿ ಎ ಜಿ ರಿಪೋರ್ಟ್ ಅನ್ನ ಓದ್ಬೇಕು. ಈ ಸಿ ಎ ಜಿ ರಿಪೋರ್ಟ್ ಬಂದ ತಕ್ಷಣ ಆ, ಇಲ್ಲಿನ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ರು, ನಮ್ಮ ಆದರಣೀಯ ನರೇಂದ್ರ ಮೋದಿಜಿಯವರ ಸರ್ಕಾರ ಹತ್ತು ವರ್ಷದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದೆ ಅಂತ ಹೇಳಿ. ಎಸ್, ನಮ್ಮ ದೇಶ ಆದರಣೀಯ ನರೇಂದ್ರ ಮೋದಿಜಿಯವರ ಸರ್ಕಾರದ ನೇತೃತ್ವದಲ್ಲಿ ನೂರ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡಿದೆ. ಬಟ್ ಸಾಲ ಮಾಡಿ ನಾವು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹತ್ತನೇ ಆರ್ಥಿಕ ಸ್ಥಿತಿಯಲ್ಲಿದ್ವಿ ಹತ್ತು ವರ್ಷದ ಹಿಂದೆ, ಈಗ ಮೂರನೇ ಆರ್ಥಿಕ ಸ್ಥಿತಿಯಲ್ಲಿದ್ದೀವಿ. ನೀವು ನಮ್ಮ ಗತಿ ಶಕ್ತಿ ಯೋಜನೆಯಲ್ಲಿ ನೀವು ತಗೊಳ್ಳಿ, ಭಾರತ ಮಾಲಾ ತಗೊಳ್ಳಿ, ಸಾಗರ್ ಮಾಲಾ ತಗೊಳ್ಳಿ, ಉಡಾನ್ ತಗೊಳ್ಳಿ, ಇನ್ಫ್ರಾಸ್ಟ್ರಕ್ಚರ್ ತಗೊಳ್ಳಿ, ಅಥವಾ ಎಕನಾಮಿಕಲಿ ನಾವು ಏನೇನ್ ತಗೊಳ್ಳಿ, ನಮ್ಮ ಔಷಧಿಗಳನ್ನ ನಾವು ಸ್ವಾವಲಂಬಿ ಆಗಿದ್ದೀವಿ, ನಾವು ನಮ್ಮ ಅನ್ನದ ಇದರಲ್ಲಿ ನಾವು ಸ್ವಾವಲಂಬಿ ಆಗಿದ್ದೀವಿ, ಅಥವಾ ನಮ್ಮ ಫ್ಯೂಲ್ ಇಥೆನಾಲ್ ಅಂದ್ರೆ ನಾವು ಎಲ್ಲ ರೀತಿಯಿಂದ ನಾವು self dependent made in India ಆಗಿ ನಾವು ಇವತ್ತು ಮೂರನೇ ಆರ್ಥಿಕ ಸ್ಥಿತಿಯಲ್ಲಿ ನಮ್ಮ ಭಾರತ ದೇಶ ಇದೆ. ನಾನು ಕೇಳೋದು, ಕಲ್ಯಾಣ ಕರ್ನಾಟಕವನ್ನ ನೀವು ಯಾವ ಅತಿಗತಿಗೆ ತಂದಿದ್ದೀರಾ ಇವತ್ತು ಅಂತ ಕೇಳ್ತಾ ಇದ್ದೀನಿ. ಇಲ್ಲಿ ಶಿಕ್ಷಕರ ನೇಮಕಾತಿ ಆಗ್ತಾ ಇಲ್ಲ, ಅಥವಾ ಶಿಕ್ಷಕರ ವರ್ಗಾವಣೆ ಆದ್ರೆ ಶಿಕ್ಷಕರನ್ನ ವಾಪಸ್ಸು ಇಮಿಡಿಯೇಟ್ಲಿ ಆ ಪೋಸ್ಟಿಗೆ ಯಾರನ್ನು ನೀವು ಟ್ರಾನ್ಸ್ಫರ್ ಮಾಡ್ತಾ ಇಲ್ಲ. ನಮ್ಮ ಬೇರೆ ರಾಜ್ಯಗಳಲ್ಲಿ ನೀವು ನೋಡಿದ್ರೆ ಈಗ ಯಾರು ಶಿಕ್ಷಕರು ವರ್ಗಾವಣೆ ಆಗ್ತಾ ಇದ್ರು ಅಥವಾ ಅವ್ರು ರಿಟೈರ್ಡ್ ಆಗ್ತಾ ಇದ್ರು ಅಂದ್ರೆ ಮೂರ್ ತಿಂಗಳ ಮುಂಚೆನೆ ಅವರಿಗೆ ಆ ಇನ್ನೊಬ್ರಿಗೆ ಅವ್ರು ತಂದು ಆ ಪೋಸ್ಟ್ ಅಲ್ಲಿ ಹಾಕಿರ್ತಾರೆ. ಬಟ್ ಇಲ್ಲಿ ವರ್ಷಗಳಾದ್ರೂ ಆ ಹುದ್ದೆಗಳನ್ನ ನೀವು ತುಂಬುತ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಅಲ್ಲೂ ಸಹ ಅಲ್ಲೂ ಸಹ ಆ, ಅಪಾಯಿಂಟ್ಮೆಂಟ್ ಆಗ್ತಾ ಇಲ್ಲ, ಗವರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ ಅಪಾಯಿಂಟ್ಮೆಂಟ್ ಆಗ್ತಾ ಇಲ್ಲ, ಬಾಣತಿಯರ ಸಾವಾಯ್ತು, ಶಿ ನವಜಾತ ಶಿಶುಗಳ ಸಾವಾಗ್ತಾ ಇದೆ. ಎಲ್ಲ ರೀತಿಯಿಂದ ನಮ್ಮ ಕಲ್ಯಾಣ Karnataka ಕುಸಿದು ಹೋಗ್ತಾ ಇದೆ. ತಾವು ಶ್ವೇತ ಪತ್ರವನ್ನ ಕೊಡ್ಬೇಕು. ನಮ್ಮ ಕಲ್ಯಾಣ Karnataka ದಲ್ಲಿ ಎಷ್ಟು ದುಡ್ಡು ನೀವು ಹಾಕಿದ್ದೀರಾ, ಎಷ್ಟು ಆ, ಸಾಲದಲ್ಲಿದೆ ಮತ್ತು ಎಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ಡೆವಲಪ್ಮೆಂಟ್ ಅಂತೂ ಎಲ್ಲೂ ಕಾಣ್ತಾ ಇಲ್ಲ. ಸೊ ತಾವು ಸಹ ಯಾವಾಗ ಆದರಣೀಯ ನರೇಂದ್ರ ಮೋದಿಜಿ ಅವರ ಕೆಲಸವನ್ನು ನೀವು ಪ್ರಶ್ನೆ ಮಾಡ್ತೀರಿ ಅಂದ್ರೆ ಇ- ಇಡೀ ಅಂತಾರಾಷ್ಟ್ರ ಮಟ್ಟದಲ್ಲಿ ಇವತ್ತು ನಮಗೆ ವಿಶ್ವಗುರು ಅಂತ ನೋಡ್ತಿರುವ ಆ, ಸಮಯದಲ್ಲಿ ನೀವು ಅವರು ಏನ್ ಕೆಲಸ ಮಾಡಿದಿರ ಅನ್ನೋದು ಒಂದು ಪ್ರಶ್ನೆ ಮಾಡುವಾಗ, ನಾವು ಇಲ್ಲಿ ಕಲ್ಯಾಣ Karnataka ಎಲ್ಲ ರೀತಿಯಿಂದ ಕುಸಿದು ಹೋಗೋ ಟೈಮಿಗೆ ನಮಗೂ ಒಂದು ಅಧಿಕಾರ ಇದೆ ನಿಮ್ಗೆ ಕೇಳಲು. ಕಲ್ಯಾಣ Karnataka ದಲ್ಲಿ ನೀವು ಏನು ಕೆಲಸ ಮಾಡಿದರೆ, ಅನೇಕ ನಲವತ್ತು ವರ್ಷಗಳಿಂದ ನಿಮ್ಮ ರಾಜಕೀಯದ ಒಂದು ಎಕ್ಸ್ಪೀರಿಯನ್ಸ್ ಇದೆ, ಆ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ನೀವು ಮಾಡ್ಬೇಕಾಯ್ತು. ಟೆಕ್ಸ್ಟೈಲ್ ಪಾರ್ಕ್ಗಳಿಗೆ ನೀವು ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ, ಅಲ್ಲಿ ಬೌಂಡ್ರಿಗೆ ಒಂದು ಫೆನ್ಸಿಂಗು ಸಹ ಮಾಡಿಲ್ಲ. ಟೆಕ್ಸ್ಟೈಲ್ ಪಾರ್ಕ್ ಏಳು ಟೆಕ್ಸ್ಟೈಲ್ ಪಾರ್ಕ್ ಅಲ್ಲಿ ಎಂ ಪಿ ಎಂ ಮೆಗಾಮಿತ್ರ ಪಾರ್ಕ್, ಅದು ಇಡೀ ದೇಶದಲ್ಲಿ ಏಳು ಟೆಕ್ಸ್ಟೈಲ್ ಪಾರ್ಕ್ ಅನ್ನ ಕೊಟ್ಟಿದ್ದಾರೆ. ಸೊ ಆ ಟೆಕ್ಸ್ಟೈಲ್ ಪಾರ್ಕ್ ಅಲ್ಲಿ ನೀವು ಒಂದು ಫೆನ್ಸಿಂಗು ಮಾಡಿಲ್ಲ. ನಮ್ಮ ಎಂ ಪಿ ಆದವರ, ಇಲ್ಲಿನ kalburgi ಡಿಸ್ಟ್ರಿಕ್ಟ್ ಎಂ ಪಿ ಅವ್ರು ಏನ್ ಮಾಡ್ತಾ ಇದ್ದಾರೆ? ಎಷ್ಟು ಸಲ ಹೋಗಿ ಕಲ್ಯಾಣ Karnataka ದ ಇದು ಟೆಕ್ಸ್ಟೈಲ್ ಪಾರ್ಕ್ ಬಗ್ಗೆ ಅವರು ಅಲ್ಲಿ ಮಾತಾಡಿದ್ದಾರೆ? ನಮ್ಗೆ ಗೊತ್ತಿರೋ ಹಾಗೆ ಒಂದು ಓತ್ ತಗೊಳ್ಳೋದ್ ಬಿಟ್ಬಿಟ್ಟು, ರೈಲ್ವೆ ಬಗ್ಗೆ ಒಂದ್ಸಲ ಮಾತಾಡೋದ್ ಬಿಟ್ಟು, ಇಲ್ಲಿವರೆಗೂ ಅವರು ಸದನದಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಯಾವುದೇ ವಿಷಯದ ಬಗ್ಗೆ ಮಂಡನೆನೆ ಮಾಡಿಲ್ಲ. ಇವರು ಅವ್ರದ್ದು ಅಟೆಂಡೆನ್ಸ್ ಚೆಕ್ ಮಾಡಿ, ಬ- ಬಹಳ ಕಡಿಮೆ ಅಟೆಂಡೆನ್ಸ್ ಇದೆ ಅವ್ರದ್ದು. ಹೀಗಾದ್ರೆ ನಮ್ಮ ಕಲ್ಯಾಣ Karnataka, ಸ್ಪೆಷಲಿ ನಮ್ಮ kalburgi ಡಿಸ್ಟ್ರಿಕ್ಟ್ ಹೇಗೆ ಉದ್ಧಾರ ಆಗಬೇಕು? ಎಲ್ಲ ರೀತಿಯಿಂದ ಕುಸಿದು ಹೋಗ್ತಾ ಇದೆ. ಈಗ ನಾವೆಲ್ಲರೂ ಜಾಗೃತ ಆಗ ಸಮಯ ಬಂದಿದೆ. ಸೊ ಅವರು ಇಲ್ಲಿಂದ ಏನಿದೆ ಅಂತ ಹೇಳಿ ಒಂದು ಶ್ವೇತಪತ್ರವನ್ನು ಕೊಡ್ತಾರೆ.